ಜೈ ಜವಾನ್ ಜೈ ಕಿಸಾನ್. ನಾನು SS Nayak ಅಂತೇಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಂದರೆ ಒಂದು 4ರಿಂದ 5 ಸಾವಿರ ಜನ ನೋಡ್ತಿದ್ದಾರೆ. ಯಾರು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಇಂಟ್ರೆಸ್ಟ್ ಆಗಿ ಮತ್ತು ಇನ್ನೂ ಜಾಸ್ತಿ ವಿಡಿಯೋ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದಿದೆ. ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಇಂಟ್ರೆಸ್ಟ್ ಆಗಿ ಇನ್ನು ಮುಂದೆ ಬರೋಂಥ ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ಬೋದು. ಈ ಚಾಪ್ಟರ್ ಬಂದುಬಿಟ್ಟು ನಾಲ್ಕನೇ ಚಾಪ್ಟ್ರು, ನೀರು ಬಗ್ಗೆ. ನೀರು ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಡ್ರಿಪ್ಪಲ್ಲಿ ಮಾಡಬೇಕು, ಆಮೇಲೆ ನೀರನ್ನು ಬೋರ್ವೆಲ್ಲಿಂದ ನೀರು ಡೈರೆಕ್ಟಾಗಿ ಯಾವ ಥರ ಕೊಡಬೇಕು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಪೂರ್ತಿ ವಿಡಿಯೋ ಬರ್ತದೆ ನೋಡಿ.
ಜೈ ಜವಾನ್ ಜೈ ಕಿಸಾನ್. ನಾನು SS Nayak ಅಂತಂದು. ಹೀಗೆ ತೋಟ ಮಾಡಲಿಕ್ಕೆ ಏನು ಬೇಕಂದ್ರೆ ಫಸ್ಟ್ ಇಂಪಾರ್ಟೆಂಟ್ ಆಫ್ ನೀರು. ಲ್ಯಾಂಡ್ ಇರ್ತೈತೆ, ಆಲ್ಮೋಸ್ಟ್ ಲ್ಯಾಂಡ್ ಇದ್ದ ಘಟನೆ, ಅದಕ್ಕೆ ನೀರು ಇಂಪಾರ್ಟೆಂಟ್. ನೀರು ಏನಂದ್ರೆ ಡೈರೆಕ್ಟ್ ಬೋರ್ವೆಲ್ ಇಂದ ನೀರು ಗಿಡಕ್ಕೆ ಡ್ರಿಪ್ ಅಲ್ಲಿ ಮಾಡಿದ್ರೆ, ಆಮೇಲೆ ಡೈರೆಕ್ಟ್ ಆಗಿ ನೀರು ಓಪನ್ ನೀರು ಕೊಟ್ರೆ ಪ್ರಾಬ್ಲಮ್ಗಳು ಏನ್ ಫೇಸ್ ಆಗುತ್ತೆ, ಯಾವ ತರ ನೀರನ್ನು ಯೂಸ್ ಮಾಡಬೇಕು ಅಂತಂದು ಟೋಟಲ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಬರ್ತದೆ. ಇದು ನಾಲ್ಕನೇ ವಿಡಿಯೋ ಆಗಿರುತ್ತದೆ. ಟೋಟಲ್ ಆಗಿ ಯಾವ ತರ ಇದೆ ಅಂತಂದು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ನೀರು ಈ ತರ ಇದೆ ಅಂತಂದು ಓಪನ್ ಆಗಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಇಲ್ಲಿಂದ ನಮ್ಮ ಕೆರೆ ಇದೆ, ಸಣ್ಣದೊಂದು ಕೃಷಿ ಹೊಂಡ. ಆ ಕೃಷಿ ಹೊಂಡಕ್ಕೆ ಡೈರೆಕ್ಟ್ ಆಗಿ ಹೋಗ್ಲಿಕ್ಕೆ ಓಪನ್ ಆಗಿ ಹೋಗ್ತದೆ. ಬಟ್ ನಾವೇನಂದ್ರೆ ಇವಾಗ ಸದ್ಯ ಓಪನ್ ಆಗಿ ತೋರಿಸಿದ್ದೀನಿ ಆ ತರ ನೀರು ಯೂಸ್ ಮಾಡ್ಕೋಬೇಕಂತ. ಇದು ಬಂದ್ಬಿಟ್ಟು 1.5 ನೀರು, 1.5 ಇಂಚ್ ನೀರಿದೆ. ಇದು ಯಾವ ತರ ಹೋಗುತ್ತೆ ಅಂತಂದು ಮುಂದೆ ಬರುತ್ತಾ ವಿಡಿಯೋಲಿ ಕಂಟಿನ್ಯೂ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಸ್ಟ್ ಒಂದು ನಿಮಿಷ. ಇದು ಏನಂದ್ರೆ ಇದು ಒಂದು 2 ಇಂಚ್ ನೀರಿದೆ. ಟೋಟಲ್ ಆಗಿ ಅದು 1.5 ಇಂಚ್, ಇದು 2 ಇಂಚು, ಒಂದು 3.5 ಇಂಚು ನೀರು. ಈ ನೀರನ್ನ ಡೈರೆಕ್ಟ್ ಆಗಿ ಓಪನ್ ನೀರು ಕೊಟ್ರೆ ತೋಟ ಮಾಡ್ಲಿಕ್ಕೆ ಅನುಕೂಲಕರ ಅಂತ ನಿಮ್ ಪ್ರಶ್ನೆ ಇರ್ಬೋದು. ಆದ್ರೆ ಆಲ್ಮೋಸ್ಟ್ ಆಲ್ ನಮ್ಮವ್ರು ಬಂದ್ರೆ ಓಪನ್ ಆಗಿ ಬೋರ್, ನಮ್ದು ಬೋರ್ವೆಲ್ ಇದೆ, ಬೋರ್ವೆಲ್ ಇಂದ ಡೈರೆಕ್ಟ್ ಡ್ರಿಪ್ ಮಾಡ್ಸೋಣ ಅಂತಿದ್ದಾರೆ. ನಾನು ಒಂದ್ ಹೇಳ್ತಿದ್ದೀನಿ ಬೇಡ ಅಂತಂದು. ಯಾಕೆಂದ್ರೆ ಅದೇನಾಗುತ್ತೆ ಅಂದ್ರೆ ಓಪನ್ ನೀರು ಕೊಟ್ರೆ ಕಸ ಬೀಳಕ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಡ್ರಿಪ್ ಮಾಡಿದ್ರೆ ಏನಾಗುತ್ತೆ, ಈ ಬರ್ತಕ್ಕಂತ ಬೋರ್ವೆಲ್ ನೀರು ಹೀಟ್ ಆಗಿರುತ್ತೆ ಫಸ್ಟ್ ಆಫ್ ಆಲ್. ಇದನ್ನ ಏನ್ ಮಾಡ್ಬೇಕು, ಕಲುಷಿತ ಹೋಗ್ಬೇಕಾದ್ರೆ ಒಂದು ಕೃಷಿ ಹೊಂಡ ಮಾಡ್ಕೊಂಡು ಅದರಲ್ಲಿ ಇದನ್ನ ನೀರನ್ನು ಪೈಪ್ ಲೈನ್ ಮೂಲಕ ಅದರಲ್ಲಿ ಹಾಕಿ ಒಂದೆರಡು ದಿವಸ, 1ರಿಂದ 2 ದಿವಸ ಅದರಲ್ಲಿ ಬಿಟ್ಟು ಆನಂತರ ಓಪನ್ ನೀರಾಗಿ ಕೊಡ್ಬೋದು, ಡ್ರಿಪ್ ಅಲ್ಲಿ ಕೊಡ್ಬೋದು. ಆನಂತರ ಏನಾಗುತ್ತೆ, ಬಿಸಿಲಿಗೆ ಆವಿಯಾಗಿ ಭೂಮಿ ಕಲುಷಿತ ಆಗಿ ನೀರು ಒಳ್ಳೆ ಗುಣಮಟ್ಟದ ನೀರನ್ನು ಕಲ್ಟಿವೇಟ್ ಆಗುತ್ತೆ ಅನ್ಕೊಂತೀನಿ ನಾನು, ಅನ್ಕೊಂಡಿದೀನಿ. ಅದೇ ತರ ನಾವು ಕೃಷಿ ಹೊಂಡ ಯಾವ ತರ ಮಾಡಿದೀವಿ, ಯಾವ ತರ ಸೈಜಲ್ಲಿ ಮಾಡಿದ್ರೆ ಒಳ್ಳೇದು, ಮತ್ತು ಈ ನೀರಿನ ಡ್ರಿಪ್ ಯಾಕೆ ಮಾಡಬೇಕು, ಯಾವ ಮೂಲೆಯಲ್ಲಿ ಮಾಡಿದ್ರೆ ಏನಾಗುತ್ತೆ, ಕೃಷಿ ಹೊಂಡಕ್ಕೆ ನಿಮ್ಗೆ ತೋರಿಸ್ತೀನಿ ಯಾವ ತರ ಕೃಷಿ ಹೊಂಡ ಮಾಡ್ಕೋಬೇಕು, ಅಲ್ಲಿಂದ ಯಾವ ತರ ಡ್ರಿಪ್ಪಿಂಗ್ ಮಾಡಬೇಕು, ಆಮೇಲೆ ಇದ್ರ ಸಲುವಾಗಿ ಮಾಡಿದ್ರೆ ಕೃಷಿ ಹೊಂಡ ಮಾಡ್ಕೊಂಡು ಏನು ಯೂಸಸ್ ಆಗಿದೆ, ಬಟ್ ಡೆವಲಪ್ಮೆಂಟ್ ಯಾವ ಸ್ಪೀಡ್ ಅಲ್ಲಿ ಬರ್ತಿದೆ, ನಿಮ್ಗೆ ಅದು ಟೋಟಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನೆಕ್ಸ್ಟ್.
ಕೃಷಿ ಹೊಂಡ ನಿಮ್ಮದು ಯಾವ ದಿಕ್ಕಿನಲ್ಲಿ ಮಾಡ್ಬೇಕಂತಂದು ಹೇಳಿದ್ನಲ್ವಾ, ಏನಂದರೆ ಈಶಾನ್ಯ ದಿಕ್ಕಿಗೆ ಮಾಡ್ಬೇಕು. ಯಾಕಂದರೆ ಆ್ಯಕ್ಚುಲಿ ವಾಸ್ತು ಪ್ರಕಾರ ಈಶಾನ್ಯ ದಿಕ್ಕಲ್ಲಿ ನೀರು ಆಡ್ಬೇಕಂತಂದು ಹೇಳ್ತಾರೆ. ಅದು ಅಷ್ಟು ಮಟ್ಟಿಗೆ ಗೊತ್ತು, ವಾಸ್ತು ಬಗ್ಗೆ ನನಗೆ ಗೊತ್ತಿಲ್ಲ.
ಇದು ಏನಂದರೆ ನಮ್ಮ ಎರಡು ಬೋರ್ವೆಲ್ ಏನು ತೋರಿಸಿದ್ನಲ್ಲ, ಒಂದು ಓಪನ್ ನೀರು, ಒಂದು ಕ್ಲೋಸ್ ಇರತಕ್ಕಂಥ ನೀರು. ಇದು ಎರಡೂ ನೀರು ಬಂದ್ಬಿಟ್ಟು ಇಲ್ಲಿ ಸ್ಟೋರೇಜ್ ಆಗುತ್ತೆ ಈ ಜಾಗದಲ್ಲಿ. ಇದೇನೆಂದರೆ ಒಂದು ಹಿಂಗ್ಲಿಂದ ಹಿಂಗೆ ಟೋಟಲಿ ಒಂದು 50 ಫೀಟು, ಹಿಂಗೆ 40 ಡೀಪಾಗಿ, ಡೀಪ್ ಇರೋದು ಒಂದು 50-55 ಫೀಟು ಡೀಪ್ ಇದೆ ಈಗ. ಇದು ಓಪನ್ ಆಗಿ ನೀರು ಕೊಟ್ಟರೆ ಒಂದು ಮಿನಿಮಮ್ ಏನಿಲ್ಲ ಅಂದರೆ 1 ಹೆಕ್ಟೇರು, ಅಂದರೆ 2.5 ಎಕರೆಗೆ ನೀರು ಓಪನ್ ನೀರು ಕೊಡ್ಬೋದು. ಯಾವಾಗಾದರೂ ಯಾವ ಟೈಮ್ದಲ್ಲಾದರೂ ಓಪನ್ ನೀರು ಕೊಟ್ಟರೆ 2.5 ಎಕರೆ ನೀರು ಸ್ಟೋರೇಜ್ ಇದ್ರಾಗ. ಬಟ್ ಡ್ರಿಪ್ಪಲ್ಲಿ ಮಾಡಿದ್ರೆ ಒಂದು 10 ಎಕರೆ ಮೇಂಟೈನ್ ಮಾಡ್ಕೊಡ್ತೀವಿ. ಜಾಸ್ತಿ ನೀರು ಯೂಸ್ ಆಗಲ್ಲ ಡ್ರಿಪ್ಪಲ್ಲಿ. ಏನಂದರೆ ನಾವು ಆಲ್ಮೋಸ್ಟ್ ಆಲ್ ಏನು ಮಾಡಿದ್ವಿ, ಬಾಳೆಗೆ ಯೂಸ್ ಮಾಡ್ಕೊಂಡಿದ್ದರಿಂದ ಪಪ್ಪಾಯಿ ಯೂಸ್ ಮಾಡಿದ್ದೀವಿ, ಮತ್ತು ದಾಳಿಂಬ್ರೆ ಯೂಸ್ ಮಾಡಿದ್ದೀವಿ, ಲಿಂಬು ಯೂಸ್ ಮಾಡ್ತಿದ್ದೀವಿ. ಟೋಟಲ್ ಇದರಿಂದ ಯೂಸ್ ಮಾಡ್ತಾರೆ. ಆಮೇಲೆ ಮೆಕ್ಕೆಜೋಳ ಬೆಳೆದಿದ್ದರೆ ಕೂಡ ಇದರಲ್ಲೇ ನಾನು ನೀರು ಮಾಡಿದ್ದೀನಿ, ನೀರು ಯೂಸ್ ಮಾಡ್ಕೊಂಡಿದ್ದೀನಿ. ಬಟ್ ಏನಂದರೆ ನೀರು ಓಪನ್ ನೀರು ಕೊಟ್ಟರೆ ಜಾಸ್ತಿ ಯೂಸ್ ಆಗುತ್ತೆ. ಓಪನ್ ನೀರು ಇರಲಿಲ್ಲ ಅಂದರೆ ಆಲ್ಮೋಸ್ಟ್ ಆಲು ಕಡಿಮೆ ಯೂಸ್ ಆಗುತ್ತೆ ಡ್ರಿಪ್ಪಲ್ಲಿ. ಅಲ್ಲಿ ಡ್ರಿಪ್ಪಲ್ಲಿ ಮಾಡೋದ್ರಿಂದ ಪ್ಲಸ್ ಪಾಯಿಂಟ್ ಹೇಳಿದ್ನಲ್ವಾ, ಕಸ ಬೀಳೋ ಚಾನ್ಸ್ ಭಾಳ ಕಡಿಮೆ ಆಗುತ್ತೆ. ಯಾಕಂದ್ರೆ ಇಲ್ಲೇ ಫಿಲ್ಟರ್ ಆಗಿಬಿಡ್ತೈತೆ. ಇದೇನಾಗುತ್ತೆ, ಇಲ್ಲಿ ಇದು ಇಲ್ಲಿಂದ ಈ ಮೋಟ್ರಲಿಂದ ಇಲ್ಲಿ ಏನಾಗುತ್ತೆ, ಎಲ್ಲ ನೀರು ಸ್ಟೋರ್ ಆಗಿಂದ ಇಲ್ಲಿ ಏನು ಮಾಡ್ತೀವಿ, ಒಂದು ಮೋಟ್ರ್ ಇದೆ ಅಂದ್ರೆ ಮಳೆಗಾಲಕ್ಕೆ ನೀರು ಏನಾಗುತ್ತೆ, ಇಲ್ಲಿಂದ ಮೋಟ್ರಲಿಂದ ನೀರು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ, ಫಿಲ್ಟ್ರಿಗೆ ಹೋಗುತ್ತೆ. ಹೆಚ್ಚುವರಿ ನೀರು ಏನಾಗುತ್ತಲ್ಲ, ಈ ನೀರು ಒಂದೇ 2.5 ಮೀಟ್ರ್ ಫಸ್ಟು ನೀರು ಇದಾಗಲ್ಲ. ಡ್ರಿಪ್ ಒಂದೊಂದು ಎಕರೆ ಒಂದೊಂದು ಎಕರೆಗೆ ನಾವು ಬೇಗ ಮಾಡಿರೋದ್ರಿಂದ ಹೆಚ್ಚುವರಿ ನೀರು ವಾಪಸ್ ರಿಟರ್ನ್ ಇದರಲ್ಲೇ ಕೊಡ್ಲಿಕ್ಕೆ ಮಾಡ್ತೀವಿ. ಓಪನ್ ಆಗಿ ನೀರು ಏನು ಮಾಡ್ತೀವಿ, ವಾಲ್ ಸ್ಟಾರ್ಟ್ ಮಾಡ್ತೀವಿ. ಹೆಚ್ಚುವರಿ ನೀರು ವಾಪಸ್ ಬಾಯಿಗೆ ಬಿದ್ದಿರಬೇಕು, ಇಲ್ಲೇ ಬಾಯಿಂದ ತೊಗೊಂಡು ಬಾಯಿಗೆ ಹಾಕ್ತೈತೆ. ಇನ್ನು ನಿಮ್ಗೆ ಎಷ್ಟು ನೀರು ರಿಕ್ವೈರ್ಮೆಂಟ್ ಇದೆ ಅದೆಲ್ಲ ಡ್ರಿಪ್ಪಿಗೆ ಹೋಗುತ್ತೆ. ಏನಂದರೆ ನೀವು ಜಸ್ಟು ಅನ್ಕೊಂಡಿದ್ದೀರ, ಯಾಕೆ ಡೈರೆಕ್ಟ್ ಬೋರ್ಲಿಂದ ಕೊಟ್ಟರೆ ಯಾಕೆ ಇದಾಗಲ್ಲ, ಡ್ರಿಪ್ ಮಾಡ್ಬೋದಲ್ವಾ ಅಂದರೆ ಏನಾಗುತ್ತೆ, ನೀರು ಬೋರ್ವೆಲ್ಲಿಂದ ಬಂದಂಥ ನೀರು ಬಿಸಿ ನೀರಾಗಿರ್ತದೆ ಆಲ್ಮೋಸ್ಟ್ ಆಲ್ ನನಗನ್ಸುತ್ತೆ. ಆ ನೀರನ್ನು ಡೈರೆಕ್ಟಾಗಿ ಭೂಮಿ ಕೊಟ್ಟರೆ ಅಲ್ಲಿಂದ ಫಲವತ್ತತೆ ಕಳ್ಕೊಂತೈತೆ. ಯಾಕಂದರೆ ನೀವು ಹೇಳಿ ನೋಡಿರ್ಬೋದು, ಡೈರೆಕ್ಟಾಗಿ ಬೋರ್ವೆಲ್ ನೀರು ಕೊಟ್ಟಂಥ ಹೊಲದಲ್ಲಿ ಚಪ್ಪಲಿ ಇರ್ಲಾರ್ದ ಓಡಾಡೋಕ್ಕಾಗಲ್ಲ ಅಂತಂದು ನಾವು ನೋಡಿದ್ದೀವಿ, ಅನುಭವಿಸಿದ್ದೀವಿ. ಬಟ್ ಏನಂದರೆ ಇದ್ರಲ್ಲಿ ನೀರು ಏನಾಗುತ್ತೆ, ಡೀಪಾಗಿ ಮಣ್ಣಿಂದ ಅದರೊಳಗೆ ಒಂದು ಎರಡು ಡ್ರಿಪ್ಪು ಕರೆ ಮಣ್ಣಾಯಿತು, ಕೆಂಪು ಮಣ್ಣು ಆಯ್ತು, ಏನಾದರೂ ಹಾಕಿದ್ರೆ ಇದು ಬಂದಂಥ ನೀರನ್ನು ಕಲುಷಿತ ಮಾಡಿ ಏನು ಬೇಕು ಬಿಸಿಲಿಗೆಲ್ಲ ನೀರು ಆವಿ ಆಗಿ ಉಳಿದ ನೀರು ಕಟ್ಟಿ ನೀರು ಚೆನ್ನಾಗಿರುತ್ತೆ, ನೀರು ಹೋಗುತ್ತೆ. ಇಲ್ಲಿಂದ ಡ್ರಿಪ್ಪಲ್ಲಿ ಕೊಡಬೇಕು. ಆಲ್ಮೋಸ್ಟ್ ಆಲ್ ಒನ್ ಟೈಮ್ ಏನಂದರೆ ಬೋರ್ವೆಲ್ ನೀರಿಂದ ಬೆಳೆಸಿದಂಥ ಗಿಡ ಒಂದು 2.5 ವರ್ಷ, 2 ವರ್ಷ ಬೆಳೆಸಿದ ಗಿಡ ಏನು ಇರ್ತೈತಲ್ವ ಡ್ರಿಪ್ಪಲ್ಲಿ, ಅದು ಓಪನ್ ನೀರು ಕೊಟ್ಟರೆ 2.5 ವರ್ಷ ಅಂದರೆ ಒಂದು ಹಾಫ್ ಇಯರ್, 1 ವರ್ಷ ಹಾಫ್ ಇಯರು ಡಿಫ್ರೆನ್ಸ್ ಆಗುತ್ತೆ ನೀರಿಂದ. ಹಾಗಾಗಿ ಓಪನ್ ನೀರು ಕೊಡಲಿಕ್ಕೆ ಇದೇ ನೀರು ಕೊಡೋದು ಒಳ್ಳೆಯದು ಸೂಕ್ತ ಅಂತ ಹೇಳ್ತೀನಿ. ಇದೇನಾಗುತ್ತೆ, ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಫಸ್ಟ್ ಏನಂದರೆ ನೀವು ತೋಟ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ಅಂದ್ರೆ ಫಸ್ಟ್ ನೀರಲ್ವಾ, ನೀರು ಯಾವ ಥರ ನೀರು ಬೇಕಂತ ಗೊತ್ತಾದರೆ ಅದಕ್ಕೆ ಕೃಷಿ ಹೊಂಡ ಮಾಡಲಿಕ್ಕೆ ತೋಟಗಾರಿಕೆ ಇಲಾಖೆಯಲ್ಲಿ ಅದಕ್ಕಿಂತ ಸಬ್ಸಿಡಿ ಕೊಡ್ತಾರೆ. ಆ ಲೆವೆಲ್ದಲ್ಲಿ ಮಾಡ್ಬೋದು. ಇನ್ನೂ ಸ್ವಲ್ಪ ಏನಂದರೆ ಹೆಚ್ಚುವರಿ ಸ್ವಲ್ಪ ಡೀಪಾಗಿ ಮಾಡ್ಕೊಂಡ್ರೆ ಜಾಸ್ತಿ ನೀರು ಸ್ಟೋರೇಜ್ ಇದ್ದರೆ ಅಷ್ಟು ಒಳ್ಳೆಯದು. ಯಾಕಂದರೆ ಮುಂದೆ ಬರೋಂಥ ದಿನಗಳಲ್ಲಿ ಮಳೆಗಾಲ ಇರಲಿಲ್ಲ ಅಂದರೆ ಕೂಡ ಬೇರೆ ಬೆಳೆ ಬೆಳಿಲಿಕ್ಕೆ ಕೂಡ ಯೂಸ್ ಆಗಕ್ಕಂಥ ಕೃಷಿ ಹೊಂಡ ಇರಬೇಕು. ಈ ಥರ ಒಂದು ಸಣ್ಣದಾಗಿ ಕೃಷಿ ಹೊಂಡ ಮಾಡ್ಕೊಂಡು ಒಂದು 10 ಎಕರೆ ಮೇಂಟೈನ್ ಮಾಡ್ಬೋದು. ಹೇಳಿದ್ನಲ್ಲ, ಸೈಜ್ ಅಂತೂ 40-50 ಇಂಟು ಡೀಪಾಗಿ 50ರಿಂದ 55 60 ಫೀಟ್ ಡೀಪ್ ಇದೆ. ಈ ನೀರಿನಿಂದ ಒಂದು 10 ಎಕರೆ ಮೇಂಟೈನ್ ಮಾಡ್ತಿದ್ದೀನಿ. ಜಸ್ಟು ನಮಗೆ 2.5 ಇಂಚು ನೀರಿದೆ, 2.5-3 ಇಂಚು ನೀರಿದೆ. ಬಟ್ ಅಷ್ಟು ನೀರು ರಿಕ್ವೈರ್ಮೆಂಟ್ ಇಲ್ಲ ನಮಗೆ. 2 ಇಂಚು ನೀರಿದ್ರೆ 10 ಎಕರೆ ಮೇಂಟೈನ್ ಮಾಡ್ಬೋದು ಡ್ರಿಪ್ಪಲ್ಲಿ. ಈ ಥರ ಕೃಷಿ ಹೊಂಡ ಇದ್ದರೆ ಇನ್ನೂ ಜಾಸ್ತಿ ಹೊಲನೂ ಮೇಂಟೈನ್ ಮಾಡ್ಬೋದು. ಏನಂದರೆ ನಮಗೆ ಪ್ರಾಬ್ಲಮ್ ಬರೋದೇನಂದರೆ ಒಂದು 3-4 ತಿಂಗಳ, January, February, March, April, May, ಈ 3-4 ತಿಂಗಳಲ್ಲಿ ಏನಾಗುತ್ತೆ, ನೀರಿನ ಅಭಾವ ಜಾಸ್ತಿ ಆಗುತ್ತೆ. ಆ ಟೈಮ್ದಲ್ಲಿ ನೀರು ಕೊಟ್ಟರೆ ಮಾತ್ರ ಬೆಳೆಂಥ ಗಿಡಗಳು ಇರ್ತವೆ. ಆ ಬೇಸಿಗೆಯಲ್ಲಿ ಕಂಪಲ್ಸರಿ ನಮ್ಮ ಬಿಸಿಲು ನಾಡು ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ರಿಕ್ವೈರ್ಮೆಂಟ್ ಆಗುತ್ತೆ. ಹಂಗಾಗಿ ಇದೊಂದು 10 ಎಕರೆ ಮೇಂಟೈನ್ ಮಾಡಲಿಕ್ಕೆ ಓಕೆ.